Hi guys, welcome to Sharu's Kannada vlog. ಇವತ್ತು ನಮ್ಮ ಮನೆಯಲ್ಲಿ ಅರಿಶಿಣದ ಗಿಡ ಇಟ್ಟಿದ್ದು ಹಾಕಿದ್ವಲ್ಲ, ಅದರಲ್ಲಿ ಅರಿಶಿನ ಆಗಿತ್ತು. ಅದಕ್ಕೆ ಅದನ್ನ ತೆಗಿತಾ ಇದ್ವಿ. ಹಾಗೆ ವಿಡಿಯೋ ಮಾಡೋಣ ಅಂತ ಅನಿಸ್ತು, ಇದ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಅನಿಸ್ತು, ಅದಕ್ಕೆ ವಿಡಿಯೋ ಮಾಡಿದೆ. ನಿಮಗೆಲ್ರಿಗೂ ಇದ್ರ ಬಗ್ಗೆ ಗೊತ್ತೇ ಇರ್ಬೋದು ಅಂತ ಅಂದ್ಕೊತೀನಿ, ಆದರೂ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಬಹುದು ಅಂತ. ನೋಡ್ಬೋದು ಎಷ್ಟಾಗಿತ್ತು ಅಂತೇಳಿ. ಗಿಡ ಸ್ವಲ್ಪ ಚಿಕ್ಕದೇ ಇತ್ತು, ಆದರೂ ತುಂಬಾ ಅರಿಶಿನ ಆಗಿಬಿಟ್ಟಿದೆ. ಹಾಗೆ ಅದನ್ನ ತೊಳೆದುಬಿಟ್ಟು ಒಣಗೋಕ್ಕೆ ಹಾಕಿಟ್ಟಿದ್ದೀವಿ. ನೋಡ್ಬೋದು ಯಾವ ಥರ ಇದೆ ಅಂದರೆ ಚೆನ್ನಾಗಿ ಎಷ್ಟು ಕಲರ್ ಬರುತ್ತೆ ಆಯಿತಾ. ಕೈಗೆ ಅಂಟ್ಕೊಂಡ್ರೆ ಕಲರ್ ಹೋಗೋದೇ ಇಲ್ಲ, ಆ ಥರ ಎಷ್ಟು ಚೆನ್ನಾಗಿದೆ ಗೊತ್ತಾ, ಹಳದಿ ಹಳದಿ. ನೋಡ್ಬೋದು ನೀವು. ಕೆಲವೊಂದಷ್ಟೆಲ್ಲ ಸ್ವಲ್ಪ ಕೊಳ್ತು ಹೋಗಿತ್ತು, ನಾವು ಸ್ವಲ್ಪ ನೋಡುವಾಗಲೇ ಲೇಟಾಗಿತ್ತು.
ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಇನ್ನೇನು ಗೊತ್ತಾ, ಇದೊಂದು ಒಂದು ಇಂಚಷ್ಟು ಅರಿಶಿನ ಕೊಂಬನ್ನು ಹಾಲು ಜೊತೆ ಹಾಕಿಬಿಟ್ಟು ಹದಿನೈದು ನಿಮಿಷ ಕುದಿಸಿ ಅದಾದಮೇಲೆ ಕೊಂಬನ್ನು ತೆಗೆದು ಈ ಹಾಲನ್ನ ಕುಡಿಬೇಕು. ಅದು ತುಂಬಾ ಒಳ್ಳೆಯದಾಯ್ತಾ ಹೆಲ್ತ್ಗೆ. ಅದರಿಂದ ಎಂತ ಏನಾಗುತ್ತೆ ಅಂತಂದರೆ, ಇದು ನಮ್ಮದು ಲಂಗ್ಸಲ್ಲಿ ಇರುತ್ತಲ್ಲ, ಕೆಲವರಿಗೆ ಅಸ್ತಮ ಇರುತ್ತೆ, ಅಂಥವರಿಗೆಲ್ಲ ತುಂಬಾ ಒಳ್ಳೆಯದು. ಅದಾದಮೇಲೆ ಈ ಕ್ಯಾನ್ಸರೆಲ್ಲ ಬರುವಂಥದ್ದು ಇದ್ದರೆ ಅದರ ಲಕ್ಷಣ ಇದ್ದರೆ ಅದು ಹೋಗುತ್ತಂತೆ. ಆಮೇಲೆ ಕೆಲವರಿಗೆ ನಿದ್ದೆ ಬರಲ್ಲ, ಎಷ್ಟೇ ಹಗಲು ಮಲಗಲ್ಲ, ರಾತ್ರಿನೂ ಮಲಗಲ್ಲ, ಈ ಥರ ಎಲ್ಲ ಆಗುತ್ತಲ್ಲ, ಹಾಗಿದ್ದವರಿಗೆಲ್ಲ ಇದು ತುಂಬಾ ಒಳ್ಳೆಯದಾಯ್ತು. ಆಮೇಲೆ ಶೀತ, ಕೆಮ್ಮು, ನೆಗಡಿ ಅಂತ ನಾವಿದ್ದರೆ ಅವರಿಗೆ ಇದನ್ನ ಕುಡಿ ದಿನ ಕುಡಿದ್ರೆ ಎಷ್ಟು ಉಪಯೋಗ ಅಂತಂದರೆ ಅಷ್ಟೊಂದು ಉಪಯೋಗ ಇದೆ. ಆಮೇಲೆ ಕೆಲವರಿಗೆ ಡೈಲಿ ಕಾಲು ಗಂಟುಗಳು ನೋವು ಶುರುವಾಗೋದು, ನಡೆಯೋದಕ್ಕಾಗಲ್ಲ, ರಾತ್ರಿ ಇಡೀ ಮಲ್ಗೋಕ್ಕಾಗಲ್ಲ, ಆ ಥರ ಅವ್ರಿಗೂ ತುಂಬಾ ಒಳ್ಳೆಯದಾಯ್ತಾ. ಆಮೇಲೆ ಇದು ಕುಡಿದ್ರೆ ಏನಾಗುತ್ತೆ ಗೊತ್ತಾ, ನಮ್ಮದು ಬ್ಲಡ್ ಇದೆಯಲ್ವ, ಬ್ಲಡ್ ಕ್ಲೀನ್ ಮಾಡ್ತಾ ಇರುತ್ತೆ, ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತಾ ಇರುತ್ತೆ. ಅದಾದಮೇಲೆ ಕೆಲವರಿಗೆಲ್ಲ ಜೀರ್ಣಕ್ರಿಯೆ ತುಂಬಾ ಕಡಿಮೆ, ಜೀರ್ಣಕ್ರಿಯೆ ಆಗೋದೇ ಇಲ್ಲ. ಆಮೇಲೆ ಕೆಲವರಿಗೆ ಈ ಭೇದಿ ಆಗ್ತಾ ಇರುತ್ತೆ, ಅಜೀರ್ಣ, ಹೊಟ್ಟೆ ನೋವು ಅಂಥದ್ದೆಲ್ಲ ಬರುವಂಥದ್ದು ಈ ನಮ್ಮದು ಇಂಟೆಸ್ಟೈನ್ ಪ್ರಾಬ್ಲಮಿಂದ ಅಲ್ವಾ, ಸೊ ಅದನ್ನು ಕಡಿಮೆ ಮಾಡುತ್ತೆ. ಮತ್ತಿನ್ನು ಕೆಲವರಿಗೆ ಏನಾಗುತ್ತೆ ಅಂತಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ಪೀರಿಯಡ್ಸಲ್ಲಿ ಅಂತಂದರೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಇರುವಂಥದ್ದು, ಬೆನ್ನು ನೋವು ಆಗುವಂಥದ್ದು ತುಂಬಾ ಜೋರಾಗಿರುತ್ತೆ ಆಯಿತಾ. ಅಂಥವರಿಗೆಲ್ಲ ಈ ಈ ಹಾಲು ಅಂದರೆ ಅರಿಶಿಣದ ಹಾಲನ್ನು ಕುಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ.
ಆಮೇಲೆ ಏನು ಗೊತ್ತಾ, ಈ ಮುಖದಲ್ಲಿ pimples ಆಗೋದಾದ್ರೂ ಕಲೆಗಳಾಗುವಂಥದ್ದು ಆ ಥರ ಆಗುತ್ತೆ ಅಲ್ವಾ ಮುಖದಲ್ಲಿ. ಅದಕ್ಕೆ ಏನು ಮಾಡಬೇಕು ಅಂತ ಈ ಅರಿಶಿನ ಕೊಂಬು ಬರುತ್ತಲ್ವ, ಅದನ್ನ ಅರ್ದು ಬಿಟ್ಟು ಅದನ್ನ ಪೇಸ್ಟ್ ಮಾಡಿಕೊಂಡು ಮುಖಕ್ಕೆ ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಹದಿನೈದರಿಂದ ಮೂವತ್ತು ನಿಮಿಷ ಬಿಟ್ಟು ಮುಖನ ತೊಳ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಇರುತ್ತಲ್ವ, ಅದು ತುಂಬ ಹೊಳೆಯೋಕ್ಕೆ ಶುರುವಾಗುತ್ತೆ. ಆಮೇಲೆ ಮೊಡವೆಗಳು ಕಡಿಮೆ ಆಗುತ್ತೆ, ಕಲೆಗಳು ಕಡಿಮೆ ಆಗುತ್ತೆ, ಆಯಿತಾ. ನಾನು ಇದನ್ನ ಟ್ರೈ ಮಾಡ್ತಾ ಇದ್ದೆ. ಸೊ ಇದ್ರ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಾನು ನಿಮಗೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.